ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ತಮ್ಮ ಇದ.
ಬಿಸಿಲು ಬಿಡುಪ್ಪ, ರಿಸಲ್ಟ್ ಒಂದು ಮನ್ಯಾಗ ಕೇಳ್ತಾನ ಮುತ್ತೆ, ಹೆಂಗ್ ಮಾಡೋದು ಗೊತ್ತ?
ಇಲ್ಲೇ ಇಲ್ಲೇ ಕುರ್ಚಿ ಮ್ಯಾಗ ಕೂತಂಗ ಪಟ್ಟ ಹಿಂಗ್ ಮಾತಾಡ್ಬೇಡ, ಸುಮ್ಮ ಹೊಯ್ಕೊಂಡು.
ರಿಸಲ್ಟ್ ಕೇಳ್ತಾನ.
ಬಿಸಿಲಾಗ ಎದಕ್ ಹರಿಗಾಡತ್ತಿರೋ? ಹೊಲ್ದಾಗ ರಗಡ್ ದಗದ ಕೆಲ್ಸ ಬಿದ್ದಾವು.
ಇಲ್ಲೇ ಹೋಗಿದೀವ ಮತ್ತೆ ಆತ.
ನೋಡೋ ಮಾರಿಗಳು ಎತ್ತಾಗ್ಯಾವ ನಿಮ್ಮ.
ಹ್ಮ್
ನಿಂದೇನಾತು? ಏಯ್, ನಿಂದೇನಾತ?
ನೋಡು.
ನೀ ಎಲ್ಲಿ ಹೋಗಿದ್ದಿ? ಹಾ, ತಿರ್ಗಾಡ್ ತಿರ್ಗಾಡ್ ನೋಡು, ಮಾರಿಗಳು ಎತ್ತಾಗ್ಯಾವ ನಿಮ್ಮ. ನಿನ್ ನೋಡ್, ನಿಂದ ಮಾರಿ ಹೆಂಗ ಆಗೈತಿ. ಅಲ್ಲಿ ಮೊನ್ನೆ ರಿಸಲ್ಟ್ ಅದು ಏನಾತ್ ನಿಮ್ದ? ರಾಮವ್ವನ್ ಮಗ ಫಸ್ಟ್ ಬಂದಾನತ್ಲ ಊರಿಗೆ.
ಹೊರಕಡೆ ಬಂದೈತಿ ಗಪ್ ಮತ್ತೆ ಹೋಗಿ ಬಂದ್ ಹೇಳ್ತೀನಿ ನಿನಗ್.
ಹೊರಕಾಡಿ ಬಂದೈತಿ.
ನಡೀತೀನ. ಹಾ, ಆಗ ಬಂದಿತ್ತು, ಬಿಸ್ಲಾಗ ಬಂದಿವಿ, ಒಂದಿಟ್ ಕೂತ್ ಹೋಗ್ಬೇಕಂತ ಬಂದಿವಿ.
ಎದಕ್ಕ?
ಮತ್ ನೀ ಏನ್ ರಿಸಲ್ಟ್ ಕೇಳಾಕತ್ತಿ ಒಮ್ಮೆ?
ರಿಸಲ್ಟ್ ಕೇಳೋಣ ಬರ್ತೈತೆ ನಿಮಗೆ ಹೊರಕಾಡಿಗೆ?
ಇಲ್ಲ, ಹೋಗಿ ಬಂದ್ಗಪ್ಪ ಒಂದ್ ಐದ್ ನಿಮಿಷ.
ಕರೆ ಕರೆನ ಬಂದೈತೆ ಏನ್ ಸುಮ್ ಬಂದೈತಿ?
ಕರೆ ಕರೆನ ಬಂದೈತಿ, ಹೋದಾನ ಬರ್ತೀನಪ್ಪ.
ನೀ ಎಲ್ಲಿ ಹೊಂಟಿವು?
ಗಪ್, ನಂಗೂ ಹೊರಗಡೆ ಬಂದ್ರೆ ಬಾಳ ಹೊಟ್ಟೆ ಕಡೆ ಆತೈತಿ.
ನೀನು ಅವನಗತೆ ಅದಿ ಬಿಡ್ ನೀನು.
ಬಾನಿ ಗಪ್ಪ.
ಹೋರ ಕಡೆ ಎಟ್ರು ಕೊಡಿ.
ನೀ ಎಲ್ಲಿ ಯಾಕ
ರಿಸಲ್ಟ್.
ಬಾ.
ನಮಗೂ ಕರಿಂಗಿತ್ತ
ಮುತ್ಯಾಗ ಪೇಲಾಗಿದ್ ಗೊತ್ತಾದ್ರ ಬಾಳ್ ಕಡೆ ಬಡಿತಾನು.
ಫೋನ್ ಲಗಾತಂತ.
ಮುತ್ಯಾಗ ಈಗ ಅಂಕ ಸುಳ್ಳು ಹೇಳ್ಕೊತ ಹೋಗುನು, ಇಲ್ಲೇ ಏನಾರ ದಂಧ ಮಾಡ್ಕೊತ ಹೋಗುನು. ಈಗ ಮತ್ ಬಾಳ್ ಕಡೆ ಬಡಿತಾನ ನೋಡು. ನಡಿ ಹಂಗಾದ್ರೆ. ಗೊತ್ತಾಗ್ಲಿಲ್ಲ ನನಗ.
ಏ ಅಪ್ಪ, ಮುತ್ತ ತಲಿ ತಿನ್ನಾತಿದ್ದನು ರಿಸಲ್ಟ್ ಸಂಬಂಧ.
ಅವ್ರ ಹೊಲ್ದಾಗ ಏನು ಹೋಗುದು ಬ್ಯಾಡ ತಮ್ಮ, ಮೊನ್ನೆ ಜಗಳ ಆಗ್ಯಾವು, ಇಲ್ಲೇ ನಮ್ಮ ಹೊಲ್ದಾಗ ಕೂತ್ ಬರುನು.
ಏ, ನಮ್ ಹೊಲ ಹೊಲಸು ಮಾಡೋದನ್ನ ಅವ್ರ ಹೊಲ್ದಕ್ ಹೋಗುನ್ ಬಾ.
ಬ್ಯಾಡು, ಮೊನ್ನೆ ಜಗಳ ಆಗ್ಯಾವು, ಹೋದ್ ಕೇಳ.
ಅವ್ರೇನ್ ಮಾಡೋದು ನೋಡುನ್ ಬಾ, ನಮ್ಮ ಹೊಲ್ದಾಗ ಕುದಿರ್ತಾರಲ್ಲ ಅವ್ರು.
ಮುತ್ಯಾಗ ಗೊತ್ತಾದ್ರೆ ಏನಾನ ಎತ್ತುತ್ತಾನೆ, ಹೋದ್ ಕೇಳ.
ಮುತ್ಯಾಗ ಮಾಡೋದು ನೋಡಿ.
ನಡಿ ನಡಿತಮ್ಮ, ಇಲ್ಲೇ ಒಂದಿಟ್ಟು ಕೂತ ಆರಾಮ ಹೋಗುನು. ಮಾತ್ ಇಲ್ಲಿಕ ಮುತ್ಯ ಬೈತಾನ.
ಆತಲ್ಲ.
ಮ ಗಾಡಿ ಬ್ಯಾರೆ ಹಚ್ಚಾರು, ಯಾರ ಇದ್ದಂಗ ಕಾಂತಾರ ನೋಡಿಲ್ಲಿ.
ಬಾರಪ್ಪ.
ಏ ಬಾಯ, ಇಲ್ಲೇ ದಂಡಿ ಕೂತ್ ಹೋಗುನ್ ನಡಿ. ಎಲ್ಲಿದ?
ಏ ಬಾರಪ್ಪ, ಅವ್ರ ಹೊಲ್ದಾಗ ಕುಂದ್ರನು.
ನಡಿ ಹಂಗಾದ್ರ.
ಆಯ್ತದ ನೋಡ, ತಕೊಂಡ್ ಬರಲ್ಲ.
ಹೋಗಾಕ್ ತಕೊಂಡ್ ಹೋಗುನ್ ನಡಿ ಪೈಲ.
ಮೂಳೆ ಹೆಂಗ್ ಬಂದು?
ನಿಮ್ಮ ಮಾ ಇಟ್ಟು ಹೋಗ್ಯಾಳ ಅಲ್ಲಿ. ಅಮ್ಮ, ಆಚೆ ಕಡೆ ಕುಂದರ್ ನೀ. ಕುಂದ್ರ ಗಾಪ್ನ ಕುಂದ್ರ. ರಿಸಲ್ಟ್ ಕೇಳತಾನು ಇನ್ನ ಹೋದ್ರಪ್ಪ ಹಂಗೋ ಏನು. ಸುಮ್ ಇದ್ದಿದ್ ಇದ್ದಂಗ ಹೇಳ್ಬಿಡು ನೋಡಪ್ಪ, ಎಲ್ಲಿದೇನ.
ಏ ಬ್ಯಾಡ, ಬಡಿತಾನು.
ಆಯ್ತ ನೋಡ್ನ, ಸಂಜೆ ಮುಂದೆ ಯಾಕೆ ಬರ್ತೈತಿ ನೋಡ್ತಮ್ಮ. ಮಂದಿ ಹೊಲ್ದಾಗ ಕರ್ಕೊಂಡ್ ಮಂದಿ ಬಂದ್ಗಿಂದ ನಾವ.
ಏ ಏನ್ ಮಾಡೋದ, ನಮ್ಮ ಹೊಲ್ದಾಗ ಕೊಟ್ಟಿರ್ತಾನಲ್ಲ.
ನೋಡ್ ಮತ್ ಮುತ್ಯಾಗ ಅದು ಗೊತ್ತಾತ, ಮುತ್ಯ ನಮ್ಮನ ಬಡಿತಾನ ಮತ್ತ.
ಹೇಳೋಣ.
ಆಯ್ತಾ.
ಅಯ್ಯ.
ಯಾಕಪ್ಪ?
ಗಾಡಿ ಬೇಕಾಯಿ.
ಗಾಡಿ ಮತ್ ನೀ ಏನ್ ಮತ್ ಹತ್ತನಿಂದ ಪಾಸ್ ಆಗಿದ್ದಿ, ನಮಗ್ ಗೊತ್ತಾಗ್ಬೇಕಲ್ಲ.
ಯಾ ಆಗೇನ್ ಹಾಕಲ್ಲ ರಿಸಲ್ಟ್ ಬರಂತೆ.
ಆ ಆ ರಿಸಲ್ಟ್ ಬರ್ಲಿ, ಅವಾಗ ನೋಡ್ನು. ಸಂಜೆಕ ಮುತ್ಯ ಬರ್ತಾನ, ಕೇಳೋಣಪ್ಪ.
ಇಲ್ವಾ, ಗಾಡಿ ಬೇಕು ನನಗೆ.
ಆ ಮುತ್ಯ ಬರಾನ ಕೇಳೋಣಪ್ಪ.
ಹಿಂಗ ಹೇಳ್ತೀವಿ ಹೋಗ ಗಾಡಿ.
ಇಲ್ಲ ಇಲ್ಲ ಇಲ್ಲ, ಮುತ್ಯ ಬರ್ಲಿ. ಸರಿ.
ನನಗೆ ದುಮ್ ದುಮ್ ಗಾಡಿ ಬೇಕ.
ಹಾ, ಡುಮ್ ಅಂತದ ಕೊಡ್ಸೋಣ.
ಹ್ಮ್ ದಮ್ ಟೈರ್ ಬೇಕ ನನಗೆ.
ಹಾ ಹಾ ಹಾ.
ಕೊಂಡಿಸ್ ಕೊಡಂಗಿಲ್ಲ ನೀವು ಹತ್ತಿರಿ.
ಇಲ್ಲ ಇಲ್ಲ ಇಲ್ಲ, ಕೊಡ್ಸ್ಕೊಡ್ತಾನ.
ಹ್ಮ್ ಯಾವಾಗ?
ಆ ಮುತ್ಯ ಬರ್ಲಿ, ಮಾತಾಡ್ನಲ್ಲ.
ಹ್ಮ್ ಮುತ್ತೆ ಬರಂಗಿಲ್ಲ ನಾವು.
ಬರ್ತಾನ ಸಂಜಿಕಪ್ಪ.
ಸಂಜೆಕ್ ಬೇಕು ಮತ್ ನನಗೆ ಗಾಡಿ.
ಹಾ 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 ಹಾ.
ಹ್ಮ್ ನಾ ಗಾಡಿ ಬೇಕು ನನಗ.
ಹಾ, ನಿಂದ ಮೊದಲ ರಿಸಲ್ಟ್ ತಿಳಿಲಿಯಪ್ಪ.
ಹ್ಮ್ ನಾ ಪಾ
ನೀ ಪಾಸ್ ಆಗಿನ ಅಂದೆ ಅಂದ್ರ ಕೊಡಿಸ್ತೀನಿ, ಮುತ್ಯ ಬರೋಣ ಮಾತಾಡೇ ಕೊಡ್ತಾನ.
ಹ್ಮ್ ಪಾಸ್ ಆಗೇನೈತೆ ತಿಳ್ಕೊಂಡ್ ಕೊಂಡಿಸ್ಕೊಡ್ರಿ ನನಗ.
ಮತ್ ನೀ ಫೇಲ್ ಆಗಿದ್ದೆ ಅಂದ್ರ?
ಫೇಲ್ ಆಗಿನಂದ್ರ ಅದ ಗಾಡಿ ಮ್ಯಾಲ ಮೇವದು ತೊಗೊಂಬರ್ತನ ದನಗಳಿಗೆ.
ಏ ಬ್ಯಾಡಪ್ಪ, ಹಂಗ ಮತ್ತ ಆಟ್ ರೊಕ್ಕ ಖರ್ಚು ಮಾಡಿ ಗಾಡಿಗೆ ಮೇವ್ ತರ್ದನಪ್ಪ.
ಇಲ್ಲ ಅಳ.
ಸಂಜೆ ಬರ ಮುತ್ಯ ಬರ್ ಮಾತಾಡ್ ನೋಡಪ್ಪ. ಹಾ.
ಹ್ಮ್ ನಾ ಚರ್ಗಿ ತೊಗೊಂಬರ್ತ ಹೋಗಿ ಬರ್ತನ ವಾಟ್ ಕಡೆ ಐತೈತಿ.
ಹಾ, ಹೋಗಿ ಬಾಪ್ಪ, ಹೋಗಿ ಬಾ.
ಏ ಯಾವ್ರಿ ನಮ್ಮ ಹೊಲ್ದಾಗ ಹೊರಕಡೆ ಕೂತಾವ
ಪರ್ಸನ್ ಮೊಮ್ಮಕ್ಕಳ
ಅಲ್ಲಿ ಯಾಕೆ ಕೂತಾರಿ?
ಸುಮ್ಮ ಹಂಗ ದಾಟಿ ಬಂದಿತ್ತ ಕೂತಿದೀವ್.
ಅದನ್ನ ಸರಳ ಬಳ್ಕೊಂಡ್ ಹೋರಿ ಮತ್ತ. ಏನ್ರಿ ದಿನ ನಾಟಕ ಹಚ್ಚಾರೇನ?
ಬರ್ಕಂಗಿಲ್ಲ.
ಬಳ್ಕೊಳಂಗಿಲ್ಲ ಏನು? ನಿಮ್ ಮನ್ಯಾಗ ಊಟ ಮಾಡುದು, ನಮ್ಮ ಹೊಲ್ದಾಗ ಬಂದ್ ಹೊರಕಡೆ ಕುಂದ್ರದನ?
ನೀನು ನಮ್ಮ ನಿಮ್ಮ ಮನೆ ಊಟ ಮಾಡೋದು ನಮ್ಮ ಹೊಲ್ದಾಗ ಕುಂದ್ರದನ?
ಏ ಸುಳ್ಳ ಮತ್ತೇನ, ತಕೊಂಡ್ ಹೋರಿ ಸರಳ ಅದನ್ನ.
ಹೋಗಂಗಿಲ್ಲ.
ಏನು ನಮ್ಮ ಹೊಲ್ದಾಗ ಯಾಕ?
ಬಾ, ಏನ್ ಮಾಡೋದಿ?
ಏನ?
ಏನ್ ಮಾಡೋದಿ?
ಗಪ್ಪ ನಿಮ್ಮನ್ನ ಅಲ್ಲೇ ಬಾನಿ.
ಇಬ್ರು ಅದೀವ್ ಬಾ ಇಲ್ಲಿ.
ಬಾನಿ.
ಇಬ್ರು ಹಾಕತ್ತಂತ ತಗೋರಪ್ಪ.
ಏನ್ರೋ ದಿನ ನಾಟಕ ಕಚೇರಿಯನ? ಏನ್ ನಿಮಗೆ ತಿಳಿತೈತಿಲ್ಲ ನಿನಗ?
ನೀ ಮನ್ ನಮ್ಮ ಹೊಲ್ದಾಗ ಕೂತಿದ್ಲ್ಯಾ?
ಏನ್ದ ಎಂಟು ದಿವ್ಸ ಹಿಂದ್ ಕೂತ ನಾ ಮನೆಗೆ ಐತದ.
ಮತ್ ನಾವು ಈಗ ನಮ್ದು ಒಣಗ್ತೈತ್ಲೆ ಎರಡ್ ದಿವ್ಸ ಬಿಟ್ಟ.
ಏ ಅದ್ ಸರ ತಕೊಂಡ್ ಹೋಗ್ಬಾನಿ.
ತಕೊಂಡಂಗಿಲ್ಲ.
ತಕೊಂಡ್ ಹೋಗಲ್ಲ.
ಇಲ್ಲ.
ಚಿ ಈ ಕಡೆ ಬಾಯ್ ನಾಡಿ ಬಾ ನಾರಾತೈತಿ. ಹಾ ತಿಳಿತೈತಿಲ್ಲ ನಿಮಗ? ನಿಮ್ ಮನ್ಯಾಗ ತಿನ್ನೋದು ನಮ್ಮ ಹೊಲದಾಗ ಬಂದ್ ಹೇಳೋದನಿಲ್ಲಿ?
ತಿಳಿಯಂಗಿಲ್ಲ. ಹೌದು, ನಮ್ಮ ಹೊಲ ಹೊಲ್ಸಾಕೈತಿ.
ನಿಮ್ ಹೊಲ ಹೊಲಸಕತ್ತಿ.
ಹ್ಮ್ ಗೊಬ್ಬರ ಹಾಕೈತಿ ಮಾರ್ಯ ನಿಮ್ ಹೊಲಕ್ಕ.
ಏನು ನೀ? ಏ ನಮಗ್ ಗೊಬ್ಬರ ಬ್ಯಾಡೋ, ನಮ್ದ ಮನ್ಯಾಗ ಎಂಟು ಮಂದಿ ರಗಡಾಕೈತಿ ನಮ್ಮ ಹೊಲ ಗೊಬ್ಬರ.
ಬ್ಯಾಡ. ಆದ್ರ ಆತ ಬಿಡಿ, ಇನ್ನೊಂದ್ ಕುದ್ರಂಗಿಲ್ಲ.
ಹೇಳ ಅಂತ ತಕೊಂಡ್ ಹೋಗ್ಬಾರ್ದು.
ತಕೊಂಡ್ ಹೋಗ್ಕೊಂಡ್ ಬಿಡ್ನಿ.
ಹಾ ತಗೊಂಡ್ ಬಾ ಈಗ.
ಈಗ ಬಿಡ್ನಿ, ತಕೊಂಡ್ ಹೋಗ್ಕನ.
ತಕೋ ಬಾ.
ಮುತ್ಯ ಮುತ್ಯ ಮುತ್ಯ, ಏ ಅಲ್ಲಿ ಅಣ್ಣನ ಬಡಿಯತ್ತಾರ.
ಏ ಹಾ, ಎದಕ್ಕ?
ಅಣ್ಣ ಬಡಿಯತ್ತಾನು. ಹಾ, ಅಲ್ಲಿ ಸಂಡಾಸ್ ಕೂತಿದ್ ಬಡಿಯತ್ತಾನು.
ನಿಮ್ಗ್ಯಾರ ಹೋಗಂದ್ರ ಅಲ್ಲಿ?
ನಾವ್ ಕೂತಿದ್ವಿ, ನಾವ್ ಏನು ಮಾಡಲ್ಲ, ನಮ್ಮ ಹೊಲ್ದಾಗ ಕುಂದಿರ್ತಾನ, ಬಡಿಯತ್ತಾನ. ಅದಕ್ಕ ಅವ್ ಹೊಲದ ಮಾಲಕ್ ಬಡಿಯತ್ತಾನು.
ಯಾರ ಬಡ್ದಾವ? ಅವ್ ಕೆಂಪಗದಾನ, ಹಲ್ ಅದಾವ.
ಹಾ ಹಾ, ಅಣ್ಣನ ಹಿಡ್ದ ಬಾ, ಬಡಿಯತ್ತಾನು.
ಹಾ, ನಡಿ ಹೋಗು ನಡಿ, ನಡಿ ಹೋಗು ನಡಿ. ಅವ್ರ
ಬಡಿಯತ್ತಾನ ಮುತ್ಯ.
ಎದಕ್
ಏನ ಬರಾದ ಮುತ್ತೆ ಬಡಿತಾನ ಬಡಿತಾನು ಬಡಿತಾನು ಬಡಿತಾನು.
ನಮ್ ಮುತ್ತೆ ಬಂದ ಬಾ.
ಏ ಏಯ್
ನಮ್ ಮುತ್ತೆ ಬಂದ.
ಓ ಬಾಯ್ ಶಂಕರ್ಯ ಹಾ
ಬಿಡವನ ಬಿಡವ, ನಮ್ಮ ಹುಡುಗ ಐತಿ, ಅದಕ್ ಬಿಡೈತಿ ಅವನು.
ಬಿಡಾತಿನ ಅದಕ್ಕಂದ್ರ ತಿಳಿಯಂಗಿಲ್ಲನ?
ಹಾ, ಏನ್ ತಿಳಿಯಂಗಿಲ್ಲ.
ಹಾ, ನಾವ್ ಗಪ್ ಗಪ್ಪ ನಾವ್ ಯಾರೇ ನಿಮ್ ಹೊಲದಾಗ ಹೊರಕಡೆ ಬರ್ತೀವನ ಯಾವಾಗ ಒಪ್ಪ?
ಹಾ, ಮತ್ ಹೇತೋಗಿರ್ಲ ಮಾನಿ, ನೀನ ಹೇತೋಗಿಲ್ಲ.
ಅದು ಎಂಟು ದಿವ್ಸ ಹಿಂದ್ ಕಾಕ
ಹಾ,
ಏ ಹೋಗ್ಯಾರ ಸುಳ್ಳೆ ಮಕ್ಳು ತಿಂದ ಗಂಗಲ್ದಾಗ.
ಎದಕ್ ಬಿಡೈತಿ ಅವನು?
ಅಲ್ಲಿ ನೋಡ್ಬಾ ಅಲ್ಲಿ ಈ ಅಳತಿ ಇಳಿಸ್ಯಾನ ಅಲ್ಲಿ, ಈ ಅಳತಿ ಇಳಿಸ್ಯಾನ ಅಲ್ಲಿ.
ಏನ್ ನೋಡ್ಬಾರ್ದು? ಹಾ, ನೀ ಇಳ್ಸಂಗಿಲ್ಲನ?
ನಾನು ಇಳಿಸ್ತನು ನಮ್
ಮಾನಿ ಮಾನಿ ಇಳ್ಸಿದ್ಲ ನಮ್ಮ ಹೊಲ್ದಾಗ.
ಏ ಮುತ್ತೆ ಅವಾಗ ಅದು ಎಂಟು ಹತ್ತು ದಿವ್ಸ ಹಿಂದಿಂದ ಏನ್ ಹೇಳ್ತಿ?
ಹಾ, ಏನ್ ಅವಾಗ
ಏನ ಅವಾಗ ನಿನ್ನಿಲ್ ಮೊನ್ನೆ
ಏನ್ ಅವಾಗ ಏನ್ ಅವಾಜ್ ಆಕಾಯ್ತಾರ ಮೂರು ಮಂದಿ?
ಈಗ ಜಿಗಿದಾಡ ನಾ ಮುತ್ತೆ ಬಂದನ್ ಜಿಗಿದಾಡಿಗ.
ಏನ ನಿಮ್
ಈಗ ಅಲ್ಲಿ
ಏನ
ಮುತ್ಯಾನ ನಿಮ್ನ ಕೂಡಿ ಸುಮ್ಮನೆ ಸಿಡಿಯ ಒಂದ್ ಕೊಟ್ಟ ಬಿಡ್ತಾನ.
ಒಂದ
ಏನ ನಿನ್ನ ಕ್ವಾಟ್ನ
ಏನು
ಕೈ ತೋತಿ ನೋಡು.
ತಳಿ ಕಡ್ಪಡ್ಕ ಎದಕ್ ಬಿಡೈತಿ ಅವನ?
ಒಂದಕ
ಅಲ್ಲಿ ನೋಡ್ಬಲ್ಲ ಹದ್ಯಾಗ ಯಾ ನಮನಿ ಹೊಲಸು ಮಾಡ್ಯಾನ.
ಏನ ಏನ್ ಮತ್ ಹೇಳೋದು? ಮತ್ ಹೇಲ್ ಬಂದ್ರ ಹೇಳುದಲ್ಲ.
ಮತ್ತ ಅಲ್ಲಿ ಅಡ್ಡಾಡ್ದಂಗ್ರಿ ನಾವು ದಾರ್ಯಾಗ ಅಡ್ಡ ದಾಟಿ ಹೋಗಕ ರೋಡ್ ಬೇಕನ ಕಾಕ ನೀನು ಏನತ್ತಾರ ಎಲ್ಲ ಬೆಳಗಾಗ್ಯಾವ.
ಹಾ, ದಾಟಿ ಹೋಗೋದು. ಹಾ, ಬೆಳಗಾಗ್ಯಾವ.
ಈಗ ಬಡಿ ನಮ್ ನೋಡು, ನಮ್ಮ ಮುತ್ತೆ ಬಂದಾನ.
ಏ ತಮ್ಮ ಸಾವನ್ನ ಓದಿ ಸಾ ಸುಮೇರ್ ನೀ ನಾ
ಏ ಕೈ ಕೈ
ಸಣ್ಣ ಆದನಿ ನೋಡಕತ್ತ ಸಣ್ಣ ಅದಾನ,
ಏನ
ಎರಡು ಎರಡು ಉಡಾದ ನೋಡು.
ನೋಡಕ್ ಕಾಣಕತ್ತ ಸಣ್ಣ ಅದಿನ.
ಅದು ನಿಮ್ಗೆ ನಿನಗರಿ ತಿಳಿಯಂಗಿಲ್ಲನ
ಏನ ಓಣ್ಯಾಗ
ಏನ?
ಒಂದ್ ಸಂಡಾಸ
ಬಾಳ ಮಂದಿನ ಮುಗ್ಸಿವ್ ನಾವ್.
ಹಾ,
ಹ್ಮ್
ಏ ಅದ ಅಲ್ಲಿ ಅದ.
ನೀ ಯಾವ ಲೆಕ್ಕ ಅಲ್ಲ ನೋಡವ್ರ ಇಬ್ಬರಿಗೂ.
ಈಗ ನಾ ಏನ್ ಹೇಳತ್ತೀನಿ
ಹ್ಮ್
ಏ ಕಟ್ಗಿ ಬಿಡು,
ಆತ ಕೇಳ.
ಹ್ಮ್ ಹೇಳ ಕಟ್ಟಿಗೆ.
ಮುತ್ತನ್ ಮುಂದೆ ಕಟ್ಗಿ ತಗೋ.
ಏ ನಾ ಹೇಳೋದ್ ಕೇಳ್ರಿ ಹೋ ಮರ.
ಹ್ಮ್
ಪೊಲೀಸರು ಪೊಲೀಸರು ಅನ್ಸ್ತಾರ ನಮಗ.
ಇವ್ ನೀವು ಎದಕ್ ನಮ್ಮ ಹೊಲದಾಗ ಹೇತಾನು ಅದ ಒಂದ ಕೇಳ.
ಏನ ಏನ ನೀ ಯಾಕ ನಮ್ಮಲ್ಲ
ನೀ ಯಾಕ ಮೊನ್ನೆ ನಮ್ಮ ಹೊಲ್ದಾಗ ಎತ್ತಿದ್ದಿ? ನೀ
ಆ ಎಂಟು ದಿವಸದಿಂದ ಅದ ಈಗ ನಾ ಕೇಳತ್ತೇನಿಲ್ಲ ಇಲ್ಲಿ.
ಮತ್ತ
ಮಾನ್ಯ ನೀ ಹೇತ್ ಹೋಗಿದ ಹಂದಿ ತಿಂದು ಸತ್ ಹೋತದ.
ಸತ್ತು ಹೋತು ಹೌದು.
ಹಾ, ಏನ್ ತಿತಿ ಅಂತದ?
ನಾ ಏನ್ ಆಗ್ತಿತ್ತು ನಾ ನಿಮ್ ಹುಡುಗರ್ ಕೇಳತ್ತೇನೆ ಹೇಳ ಅಲ್ಲಿ.
ಹಾ, ಏನ?
ಅಲ್ಲಿ ದಾರ್ಯಾಗ ಹೇಳ್ತಾನ ತಕೊಂಡ್ ಹೋಗ್ಬತ್ತ ಅವ್ನು.
ಹಾ, ಏನ ತಕೊಂಡ್ ಹೋಗ, ನೀನ ತಗೊಂಡ್ ಹೋಗ ಅದನ್ನ.
ತಕೊಂಡ್ ಹೋಗಲ್ಲ, ನೀನು ತಕೊಂಡ್ ಹೋಗ್ಬೇಕಲ್ಲ.
ಹಾ, ಬಂದಾನ ಮಗ ಇಲ್ಲಿ.
ಅಲ್ಲೇ ಹೊಲಕ್ ಗೊಬ್ಬರ ಹಾಕತ್ತಿ ಇರ್ಲಿ ಬಿಡ ಅಲ್ಲೇ.
ಹ್ಮ್
ಹಾ,
ಆತ್ ನಾಳಿದ ನಾ ನಮ್ಮ ಮಾಯನ ಮುತ್ಯ ನಮ್ಮ ಕಾಕ ಎಲ್ಲಾರು ನಿಮ್ ಹೊಲ್ದಾಗ ಬಂದ್ ಹಾದಿ ಮ್ಯಾಗ ಎತ್ತು ಹೋಕ್ಕಿವು.
ಏ
ಕೇಳಕತ್ತಾರ.
ಆ
ಅಲ್ಲೇ ಅಂಗಳಾಗ
ತಗೋರ್ಲೆ, ಮತ್ ನಾವ್ ಹಾದಿ ಚೇಂಜ್ ಮಾಡ್ತೇವು.
ಚೇಂಜ್ ಮಾಡೋರ ಕೈ ಇಟ್ ಮಾಡೋದು ಇದಕ್ಕೆ ಐತಿ ಒಂದ್ ಎಲ್ಲಾರು ಸುಲಭ ಶೌಚಾಲಯ ಕಟ್ಕೊಂಡ್ಬಿಡ್ರಲ್ಲ ನೀವು.
ಹಾ ಹಾ, ಕಟ್ಕೊಲ ನಿಮ್ ಮನ್ಯಾಗ
ನಮ್ದು ಐತಿವಪ್ಪ.
ಮತ್ತಿದ್ರ ಅಲ್ಲೇ ಹೇಳ್ರಲ್ಲ, ಇಲ್ಲಿ ಯಾಕೆ ಬರ್ತೀನಿ?
ಮುಂಚೆ ಮತ್ತೆ ಯಾಕೆ ಹೇಳಾಕ್ ಬರ್ತಿ?
ಹಾ ನೀವ್ ಯಾಕೆ ನಮ್ ದಾರ್ಯಾಗ ಬಂದ್ ಹೇಳ್ತಾರಿ?
ಏನದ ನಮ್ಮ ಮನ್ಯಾಗ ಪೈಖಾನಿಲ್ಲ, ಅದಕ್ ಬಂದೆವು.
ನಾ ಲಾಸ್ಟ್ ಹೇಳತ್ತೇನಿ, ನಾವ್ ಆ ಒಡ್ಡಾದಾಟಿ ನಾವ್ ಬರಲ್ಲ, ನೀವು ಬರಂಗಿಲ್ಲ.
ಹಾ, ಕೈ ಕೈ ಏನ ನಾವ್ ಬರಾರ?
ನೀವು ಬರಂಗಿಲ್ಲ, ಬರಾರಪ್ಪ.
ನಮ್ಮ ಹೊಲ್ದಾಗ ಯಾಕೆ ಬರ್ತೀರಿ?
ನೀವು ನಮ್ಮ
ನೀ ನಮ್ಮ ಹೋದಾಗ ಬರ್ತೀಯ.
ಹೆಸರು ಐತೆ ನಿಮ್ದ?
ನಮ್ಮ ಹೊಲ್ದಾಗ ಯಾಕೆ ಬರ್ತೀನಿ?
ಹ್ಮ್ ಹಾ
ಒಟ್ ನೀವು ಬರೋರ್ ಅಂದಂಗ ಆತ.
ಬರಾರ.
ಈ ಈಗ ನಿಮ್ದೇನ್ ಆಗೋದು ಅಲ್ರಿ.
ಏನಾಗುದೀಗ?
ಹ್ಮ್, ಏನ ಆಯ್ತು ಹೇಳಿಲ್ಲ.
ನಾಳೆ ಸುಟ್ಟು ನಾವು ಬರ್ತೀವಿ ಅಲ್ಲಿ.
ಅಲ್ಲೇ ಬರ್ರಿ, ಇಲ್ಲಿಕಂದ್ರ ಮುನ್ಸಿಪಾಲ್ಟಿ ಯಾರ ಇದನ್ ಕಟ್ಕೋರಿ.
ಬಾ ನಿಮ್ ಮನಿ ನೀವು ಕಟ್ಕೋರಿ ಮೊದಲ್, ನಿಮ್ ಹುಡುಗರು ಬಂದಾವ
ಹಾ, ಈಗ ನಮ್ಮ ಹುಡುಗ ಹಂಗಾವ ಗಾಳಿ ಬೇಕದಾವ, ಗಾಳಿಗೆ ಆರಾಮ್ ಕುಂಟತಾವ.
ನೋಡವ. ಏನ್ ಐತಿಲ್ಲ ಅದು ಇಟ್ಟು ಕ್ವಿಂಟಲ್ ಗಟ್ಲೆ ಹೋದ್ರ ಹೆಂಗ ಅಡ್ಯಾಡೋದ್ ನಾವ್ ಅದ್ಯಾಗ.
ಈಗ ಹೌದಪ್ಪ, ನಮ್ಮ ಮನಿ ಅನ್ನತ್ತಿದಾರ, ನೀವೇನಾಗತ್ತೈತಿ?
ನಿಮ್ಮ ತಿಂದ ನಿಮ್ಮಲ್ಲಿ ಒಗ್ಸೋದು ಅದನ್ನ, ನಿಮ್ಮಲ್ಲೇ ಒಗ್ಸೋದು ಅದನ್ನ.
ಹಾ, ನಿಂದ ಕಬ್ಬು ಬೆಳೆಯುವ ತೆಗಿದ್ ಅದಕ್ ಕಳ್ಸೇನ್ ನಾನ.
ಬ್ಯಾಡ ನಮಗ್, ನಮ್ಗ ಸಾಕ್. ನಮ್ಮ ಮಾಯ ಉಳ್ಳಾಗಡ್ಡಿ ಹೆಚ್ಚಾಳ ಇಲ್ಲಿ ರಗಡ್ ಆಕೈತಿ ನಮಗ.
ಹಾ, ಹಸ್ತಾಳ ಉಡಾಗಡಿ.
ಹ್ಮ್ ನೋಡ ಏನ ಎಲ್ಲ ಬ್ಯಾಳಗಾಗ್ಯಾವು ಹೆಂಗ ಮುತ್ಯ
ಹ್ಮ್, ಹಂಗದ ಇನ್ನ ಮಗನ ವಯಸ್ಸೈತಿ ನೋಡ, ನಾ ಇನ್ನ ಜಿಗಟ್ ಐತಿ.
ಇರುವಲ್ ಯಾಕತ್ತ ಜಿಗಟ ತಗೊಂಡ್ ಇಟ್ಕೋ ಅದ್ನ ಅಲ್ಲಿ.
ಹಾ ಹಾ, ಇಟ್ಕೋ
ಹ್ಮ್
ಈಗ ಸೀದಾ ಮಾತಾಡ ಮುತ್ಯಾಗ.
ಹಂಗ
ಏನ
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 ಬಾಳ ಅವಘಡದಾರ ನೋಡವ್ರ ಇಬ್ರು.
ಏ- ಏನ್ ಮಾಡೋರ್ದಿರಿ?
ಏನ್ ಮಾಡೋದಿ?
ಅಮುಕ್ ಡುಮುಕ್ಕ ಗೊತ್ತೈತೆ.
ನಮ್ದು ಅಮುಕ್ ಡಮುಕ ಗೊತ್ತೈತ್ಲೆ.
ಹಾ ನಡ್ರಿ ನಡ್ರಿ.
ಏನ
ಏನ್ ದಬಾ ಹ್ಮ್
ನಾ ಹೂ ಅಂದ್ರ ಕಡ್ದ ಬಿಡ್ತಾರ ನಿನ್ನವ್ರ ಇಲ್ಲಿ ಇವ್ರ.
ಯಾರ ಐನ್ ಹೋದ್ರೇನ
ಹೋದ್ರ
ಆಯನಲ್ಲ ಕರ್ಕೊಂಬ, ಆಯನ್
ಏನ
ಮುತ್ಯಾನದ್ರ
ಜೋಡಿ ಮುತ್ತಾರ ಕರ್ಕೊಂಬ.
ನೋಡ ಸಣ್ಣವ್ರದಿರಿ
ಇಡೀ ಕಾಂದಾನ ಬರ್ಲಿ ಕಾಂದಾನ.
ಹ್ಮ್,
ಒಂದೊಂದ್ ನಡ್ರಿ ಹೋರು.
ಏನ್ ಒಂದೊಂದ್ ಇಡೀ ಕಾಂದಾನ ಬರ್ಲಿ.
ತೋರಿ ತೋರಿ.
ಇಲ್ಲಿ ಇಲ್ಲಿ ಬರ್ಬ್ಯಾಡ್ರಿ, ಅಲ್ಲಿ ಬರ್ಬ್ಯಾಡ್ರಿ ಅಂತ ಹೇಳಿದಾರ. ನಿನ್ನ ಬಡದ ಬಿಡ್ತೇವೆ ನಿನ್ನ. ಅಟ್ಟು ಕೊಡಿ. ಆ ಬಂದಾನ ಇಲ್ಲಿ ದೊಡ್ಡ ಸ್ಥಾನ ಮಾಡ್ಕೋತ ಬರ್ರಿ.
ನಡಿ ಮತ್ತ.
ನೀವು ದಿನ ಅಲ್ಲೇ ಹೇಳಕ್ ಹೋಗ್ರಿ ನೀವು.
ಹಾ ಮುತ್ಯ.
ಯಾರೇನತ್ತಾರ ನೋಡೋಣ.
ಅಲ್ಲೇ ಹಾಕಿ ಮತ್ತೆ ನಮ್ ಹೊಲ್ದಾಗ ಬಂದ್ರ ಅವ್ ಕಡಿಯಾಕ.
ಹ್ಮ್, ಬರ್ರಿ.